ಹೇಳೋದು Abraham ಗೆ, ನಾನು ನಿನಗೆ ಒಂದು ದೇಶ ಹೇಳ್ತೀನಿ, ಒಂದ್ ದೇಶದ ಕಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಬಾ. ಯಾವ ದೇಶ ಏನು ಎತ್ತ ಏನು ಹೇಳೋದೇ ಇಲ್ಲ ದೇವರು ಅವನಿಗೆ. ಆದ್ರೂ ಅವನು ನಂಬುತ್ತಾನೆ, ನನ್ನನ್ನು ಕರೆದಿರೋದು ದೇವರು, ನನ್ನನ್ನು ಕರೆದಿರೋದು ದೇವರು ಅನ್ನೋದನ್ನ ಅವನು ನಂಬಿಕೊಂಡ. ಅದರಂತೆ ಅವನು ಅವರಪ್ಪನ ಹತ್ರ ಹೇಳ್ತಾನೆ, ಅಪ್ಪ ನನ್ನ ದೇವ್ರು ಕರೆದಿದ್ದಾನೆ, ನಾನು ಹೊರಟೋಗ್ಬಿಡ್ತೀನಿ. ಲೋಕದ ಅಪ್ಪಗಳು ಏನಂತಾರೆ, ನಾನು ದೇವ್ರ ಸೇವೆಗೆ ಹೋಗ್ತೀನಿ ಅಂದ್ರೆ, ಏಯ್ ಏನೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಸೇವೆಗೆ ಹೋಗ್ಬಿಡಪ್ಪ ನೀನು ಮಗನೇ Abraham, ಇಲ್ಲೇ ಇರು, ನಿಂಗೋಸ್ಕರ ಸ್ವಂತ ಮನೆ ಕಟ್ಟಿದ್ದೀನಿ, ಹೆಂಡತಿ ಮಕ್ಕಳ ಜೊತೆ ನೀನು ನಿನ್ನ ಸಾರು ಎಲ್ಲ ಆರಾಮಾಗಿ ಇದೇ ಮನೇಲಿ ಇದ್ದು ಸಾಯೋರ್ಗು ಇಲ್ಲೇ ಬದುಕಿ, ಈ ದೇಶ ಫಲವತ್ತಾದ ದೇಶ, ಆಶೀರ್ವಾದ ದೇಶ, ಇದ್ರಲ್ಲೇ ನೀನು ಜೀವನ ಮಾಡ್ಕೊಂಡು ಇದ್ಬಿಡು ಎಂಬುದಾಗಿ Abraham ನಿಗೆ ಅವರ ಅಪ್ಪ Theraha ಹೇಳ್ಕೊಟ್ಟ. ಆದ್ರೆ ಇವನು ಯಾವ ಅಪ್ಪನ ಮಾತು ಕೇಳ್ಬೇಕು ಈಗ? ಇವನಿಗೆ ಎರಡು ಅಪ್ಪ ಆಗ್ಬಿಟ್ಟವ್ರೆ ಈಗ. ಒಂದನೇ ಅಪ್ಪ ಲೋಕದ ಅಪ್ಪ Theraha ಈಗ ಹೇಳ್ತಾವನೆ ಇಲ್ಲೇ ಇರೋಕೆ. ಆಮೇಲೆ ಇನ್ನೊಂದಪ್ಪ ಯಾರಂದ್ರೆ ಪರಲೋಕದ ದೇವರು ನಿಮ್ಗೆ ಹೇಳ್ತಾ ಇದ್ದಾನೆ, ನೀನು ನಿಮ್ಮ ಅಪ್ಪನ ಮನೆ ಬಿಟ್ಟು ನಿನ್ನ ಸಂಬಂಧಿಕರನ್ನ ಎಲ್ಲ ಬಿಟ್ಬಿಡು, ನಿನ್ನ ಇಡೀ ಯೋನ್ ದೇಶನ ಬಿಟ್ಬಿಡು, ಕಾನಾನ್ ದೇಶವಾದ ಇಸ್ರಾಯೇಲ್ ದೇಶಕ್ಕೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಎಂಬ ದೇವರು ಹೇಳ್ತಾನೆ. ಈಗ Abraham ಆಯ್ಕೆ ಮಾಡ್ಬೇಕು, ಲೋಕದಪ್ಪನ ಪರಲೋಕದಪ್ಪನ ಅಂತ. ಯಾವಪ್ಪನ ಆಯ್ಕೆ ಮಾಡ್ಕೊಂಡ Abraham?
ದೇವ್ರ.
ಹ್ಮ್ ಪರಲೋಕದ ಅಪ್ಪನ ಮಾತನ್ನ ಕೇಳ್ದ, ಲೋಕದ ಅಪ್ಪನ ಮಾತನ್ನ Abraham ಕೇಳಿಲ್ಲ.
ಆಮೇಲೆ ಶತ್
ಈಗ ನಿಮ್ಮೆಲ್ಲರಿಗೂ ಸಭೆಯಲ್ಲಿರುವ ಎಲ್ಲ ದೇವ ಮಕ್ಕಳಿಗೂ ಕೂಡ ದೇವರು ಮಾತನಾಡ್ತಾನೆ. ಆಗ ನೀವು ತೀರ್ಮಾನ ತೆಗೆದುಕೊಳ್ಳೋದು ಅದು ನಿಮ್ಮ ಕೈವಶದಲ್ಲಿರುತ್ತೆ.
ಶತ್
ನೀವೇ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಲೋಕದ ಅಪ್ಪ ಅಮ್ಮರ ಮಾತನ್ನ ಕೇಳ್ತಿರೋ ಅಥವಾ ಪರಲೋಕದ ಅಪ್ಪ ಅಮ್ಮನೂ ಆಗಿರುವ ಯೇಸು ಅಪ್ಪನ ಮಾತನ್ನ ಕೇಳ್ತಿರೋ ಎಂಬುದಾಗಿ ನಿಮ್ಮನ್ನ ನೀವೇ ಪರಿಶೀಲಿಸ್ಕೊಳ್ಳಿ.
ಆಮೇಲೆ
ನೀವು ಪರಲೋಕದ ಅಪ್ಪನ ಮಾತನ್ನ ಕೇಳಿ ನಿಮ್ಮ ಪ್ರಯಾಣವನ್ನ ಪರಲೋಕದ ಕಡೆಗೆ ನೀವು ಆರಂಭ ಮಾಡಿದ್ರೆ, ದೇವರ ರಾಜ್ಯದ ಕಡೆಗೆ ಆರಂಭ ಮಾಡಿದ್ರೆ, ದೇವರ ಸೇವೆ ಕಡೆ ಆರಂಭ ಮಾಡಿದ್ರೆ, ದೇವರ ಸುವಾರ್ತೆ ಕಡೆಗೆ ನೀವು ಆರಂಭ ಮಾಡಿದ್ರೆ ದೇವರು ನಿಮ್ಮನ್ನ ಮುಂದೆ ನಡೆಸ್ತಾನೆ.
ಶತ್ ಆಮೇಲೆ.
ಆ.